ಈಗ ಕಂಡಪಟ್ಟಿ ತ್ರಾಸ ಆಗತ್ತದ. ಈ ಕಡೆ ಈ ಕಡೆ ಕಾಣಕತ್ತದ, ಕಿವಿ ಕಾಣಕತ್ತದ ರೀ, ಕಿವಿ ಕಾಣಕತ್ತ. ಪ್ರವಾಸ ಹೆಂಗಿತ್ರಿಪ್ಪ? ಹಾಂ, ಈ ಕಡೆ ಕಿವಿ ಮುಚ್ಕೋರಿ, ಮತ್ತೆ ಕಿವಿ ಕಾಣಿಸಕತ್ತದ ಅಲ್ಲ ಹುಡ್ಗ. ಪ್ರವಾಸ ಹೆಂಗಾಯ್ತು ಹೇಳ್ರಿ?
ತ್ರಾಸ ಆಗುತ್ತೆ ಭಾಳ.
ತ್ರಾಸ ಆಗೋಕತ್ತದ ಬಿಡ್ರಿ. 3 ದಿನ ಟ್ರಿಪ್ ಹೆಂಗೆ ಹೊಡೆದು ಬಂದ್ರಪ್ಪ? ಹಾಂ ರೀ ರೀ ಹೋರಪ್ಪ, ನೀವು ಕೇಳೋದು ಕೇಳೋದೇ ಇಲ್ಲ. ನಮಸ್ಕಾರ ರೀ ಎಲ್ಲರಿಗೂ, welcome back to my channel. ಸ್ನೇಹಿತರೆ, ಆರಾಮದಿರಿ ಅಂತ ಅನ್ಕೋತೀನಿ ನೀವೆಲ್ಲರೂ. ನಾವು ಕೂಡ ಆರಾಮದೀವಿ. ಸೊ ಸಾಯಂಕಾಲ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡು ನೋಡ್ರಿ. ಇದು ಏನಪ್ಪ ಅಂತಂದ್ರೆ ಉಳ್ಳಾಗಡ್ಡಿ ಸಂಡಿಗೆ ಮಾಡಿದ್ದೆ ನೋಡ್ರಿ. ಒಣಗ್ಯಾವ್ರಿ ಫ್ರೆಂಡ್ಸ್ ಅವು. ಒಣಗ್ಯಾವ ಅಂದ್ರು ನಾಳೆಗೆ ಇನ್ನೊಂದು ದಿನಕ್ಕೆ ಒಣಗಬೇಕು ನೋಡ್ರಿ ಫ್ರೆಂಡ್ಸ. ಇಲ್ಲಿ ಹಿಂಗೆ ಒಣಗ್ದಾಗ ಕಾಣಿಸ್ತಾವ್ರಿ. ಮತ್ತೊಂದಿನ ಮನೆ ಒಳಗಡೆ ಇಲ್ಲ ಅರ್ಬಿ ಒಳಗೆ ಇಟ್ವಪ್ಪ ಅಂದ್ರೆ ನಮ್ಮ ಆಗ್ಬಿಡ್ತಾವ. ಸೊ ಈಗ ಅರ್ಬಿಲಿಂತ ಬಿಚ್ಚಾಕ್ ಬರಕತ್ತಾವ ನೋಡ್ರಿ. ಎಲ್ಲಿ ಅಂಟ್ಕೊಳಂಗಿಲ್ಲ, ಏನಂದ್ರೆ ಏನೂ ಆಗಂಗಿಲ್ಲ ನೋಡ್ರಿ. ನಾವು ಹೆಂಗೆ ಹಾಕಿರ್ತೀವಿ ಹಂಗೆ ಬರ್ತಾವ್ರಿ ಫ್ರೆಂಡ್ಸ. ಬಟ್ ಇಷ್ಟು ದೊಡ್ಡ ದೊಡ್ಡ ಹಾಕಿದ್ವಿ ನಾವು, ಬಟ್ ನೋಡ್ರಿ ಒಣಗೆಲ್ಲ ಎಷ್ಟು ಸಣ್ಣಗ್ಯಾವ ಕಾಣಕತ್ತವ. ದೊಡ್ಡ ದೊಡ್ಡ ಹಾಕಿದ್ವಿ ನೋಡ್ರಿ, ಇಷ್ಟು ಸಣ್ಣ ಆಗ್ಯಾವ. ಬಟ್ ಕರಿತೀವಿ ನೋಡ್ರಿ, ಕರದ್ಮ್ಯಾಗ ಸ್ವಲ್ಪ ದೊಡ್ಡ ಆತಾವ ಒಳ್ಳೆ ಎಣ್ಣೆಗೆ ಕರದ್ಮ್ಯಾಗ. ಈಗ ಇವನ್ನೆಲ್ಲ ಬಿಡಿಸ್ಕೊತ ಕುಂತೀನಿ ರೀ. ಯಜಮಾನ್ರು ಬಂದಿದ್ದಾರ, ಭಾಳ ಸುಸ್ತಾಗಿದ್ದಾರ, ಸ್ವಲ್ಪ ರೆಸ್ಟ್ ಮಾಡಾಕಿದಾರ. ಸೊ ಏನೋ ಒಂದು ಸ್ವಲ್ಪ ಥಿಂಗ್ಸ್ಗಳನ್ನ ತೊಗೊಂಬಂದಿದ್ದಾರ. ಅದು ಏನೇನು ಅಂತೇಳಿ ನಾನು ನಾಳೆಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ರೀ. ಈ ವಿಡಿಯೋದೊಳಗೆ ಏನೂ ಶೇರ್ ಮಾಡ್ಕೊಳಂಗಿಲ್ಲ. ನಾವು ಕೂಡ ಮತ್ತು ನಮ್ಮ ಅತ್ತೆಯರ ಮನೆಗೆ ಹೋಗಿ ಬಂದಿದ್ವಿ. ಆಲ್ರೆಡಿ ವಿಡಿಯೋನ ಎಂಡ್ ಮಾಡಿದೆ. ಸೊ ಎಂಡ್ ಮಾಡೋದು ಇದು ಮಾಡೋಕೆ ಹೋಗಲಿಲ್ಲ. ಅಲ್ಲಿಂದ ಬಂದ ತಕ್ಷಣ ಸ್ವಲ್ಪ ವಿಡಿಯೋ ಮಾಡಿ ಮತ್ತು ಚಾರ್ಜಿಂಗ್ ರೀ, ಎಲ್ಲಾರು ಹೊರಗಡೆ ಹೋಗಿ ಸ್ವಲ್ಪ ವಿಡಿಯೋ ಮಾಡಿದ್ರೆ ಲಘು ಚಾರ್ಜ್ ಖಾಲಿ ಆಗ್ಬಿಡುತ್ತೆ ನಂದು. ಸೊ ಸ್ವಲ್ಪ ಚಾರ್ಜಿಂಗ್ ಹಾಕೊಂಡೆ, ಸ್ವಲ್ಪ ಫ್ರೆಶ್ ಆದೆ ನಾನು. ಫ್ರೆಶ್ ಆಗಿ ಈಗ ಮತ್ತೆ ಇದನ್ನ ಮಾಡ್ಕೊತ ಕೂತೀನಿ ನೋಡ್ರಿ. ಮತ್ತೆ ಬಿಟ್ರೆ ಇವು ನಾಳೆ ಕಂಡಪಟ್ಟಿ ಕೊಟ್ಟು ಬಂದಂಗ ಕೈಗೆ ಭಾಳ ಬಿರುಸತ್ತವ್ರಿ, ತೆಗಿಯಕ್ಕೆ ಹೋಗೋಣ. ಅದಕ್ಕೆ ಇಷ್ಟು ತಗೋತಾ ಕೂತೀನಿ. ಸ್ವಲ್ಪ ಏನಾದರೂ ಲೈಟಾಗಿ ಅಡುಗೆ ಮಾಡಿ ಊಟ ಮಾಡ್ತೀವಿ. ನಾನು ಮತ್ತೆ ವಿಡಿಯೋನ ನಾಳೆಗೆ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಚಾಲು ಮಾಡ್ದಿ ಸ್ನೇಹಿತರೆ? ಮತ್ತೆ ಬೆಳಗ್ಗೆ ವಿಡಿಯೋನ ನಾನು ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ರಾತ್ರಿ ನೀವು ಸಂಡ್ಗಿ ತೆಗೆದನ್ನ ನೋಡಿದ್ರಿ, ಅವು ಮೊನ್ನೆ ನೋಡ್ರಿ ಫ್ರೆಂಡ್ಸ, ಅವು ಮೊನ್ನೆ ಹಾಕಿನ್ರಿ. ಹಾಕತ್ನ್ಯಾಗ ಎಷ್ಟು ನೋಡ್ರಿ, ಇದನ್ನು ಕೂಡ ಒಂದು ಸ್ವಲ್ಪ ಅಷ್ಟೇ ಕಡಿಮೆ ಉಳ್ದೈತೆ ನೋಡ್ರಿ, ಒಂದು ಬೊಗಣಿ ತುಂಬಾಕ ಕಾಣಕತ್ತದ. ಇಷ್ಟು ಹಿಟ್ಟು ಕುದಿಸಿ ನಾವು ಕುರುಡ್ಗಿ ಸಂಡಿಗೆ ಹಾಕ್ತೀವಿ ನೋಡ್ರಿ. ಒಣಗಿದ್ಮ್ಯಾಗ ಅವು ಅಷ್ಟೇ ಸ್ವಲ್ಪ ಆಗ್ತಾವ ನೋಡ್ರಿ. ಮೊನ್ನೆನ ಒಂದು ಸ್ವಲ್ಪ ಇಷ್ಟು ಹಿಟ್ಟು ಒಂದಿಷ್ಟು ನಮ್ಮ ಓನರ್ ಅಂಟಿ ಕಳ್ಸಿದ್ನೆ, ಇದಕ್ಕಿನ್ನ ಸ್ವಲ್ಪ ಕಡಿಮೆ ಇಲ್ಲಿ ತಳ ಕಳ್ಸಿದ್ನೆ. ಅದನ್ನ ಬಿಟ್ರ ಅಷ್ಟಾಗಿದೆ ನೋಡ್ರಿ ಫ್ರೆಂಡ್ಸ್. ಬಟ್ ಹಿಟ್ಟು ಸೇಮ್ ಐತಿ, ಮೊನ್ನೆ ಅಷ್ಟೇ ಮಾಡಿ ನಾನು. ಬಟ್ ಉಳ್ಳಾಗಡ್ಡಿ ಮೊನ್ನೆಕಿನ್ನ ಸ್ವಲ್ಪ ಹೆಚ್ಚಿಗೆ ಹಾಕಿನಿ, ಅದ್ರಾಗ ಸ್ವಲ್ಪ ಕಡಿಮೆ ಆದಂಗೆ ಅಂತ ಅನ್ಸಕತ್ತಿದ್ವ. ಸೊ ಬೆಳಗ್ಗೆ ಲಗುಟ್ಟನೆ ಎದ್ದು ಮಗಳು ಕೂಡ ಸಾಲಿಗೆ ಹೋದಳ್ರಿ. ಆಕೆ ಹೋದ ಗುಟ್ಟನೆ ಚಾಲು ಮಾಡೀನಿ. ಹಂಗೆ ಮತ್ತು ಇದು ಬೊಗಣಿ ಮತ್ತೊಮ್ಮೆ ತೊಳ್ಕೊಂಡು ಮತ್ತು ನೀರು ಕಾಯಕ್ಕಿಟ್ಟು ಹಂಗೆ ಅಕ್ಕಿನ ಮಿಕ್ಸಿ ಮಾಡಿಕೊಂಡು ಉಳ್ಳಾಗಡ್ಡಿ ಹೋಳ್ಕೊಂಡು ಎಲ್ಲ ಹಿಟ್ಟದೆಲ್ಲ ಮಳಸ್ಕೊಂಡು ಮತ್ತು ಈಗ ಬಂದು ಇಲ್ಲಿ ಕುತ್ಕೊಂಡು ಇಲ್ಲೇ ಎಲ್ಲ ಅಷ್ಟು ಮಸಾಲೆ ಅದನ್ನೆಲ್ಲ ಹಾಕಿದ್ದೀನಿ ರೀ. ಅದಕ್ಕಂದ್ರೆ ಉಪ್ಪು, ಎಳ್ಳು, ಖಾರ, ಅಜ್ವಾನ, ಜೀರಿಗೆ, ಉಳ್ಳಾಗಡ್ಡಿ ಇವನ್ನೆಲ್ಲ ಇಲ್ಲೇ ಕುತ್ಕೊಂಡು ಹೋಳೇನು ನೋಡ್ರಿ.
35.
ಉಳ್ಳಾಗಡ್ಡಿ ರೌದ್ ಇಲ್ಲೇ ಕಾಣಿಸ್ತಿರ್ಬೋದು ನಿಮ್ಗೆ. ಹೋಳ್ಕೊಂಡು ಇಲ್ಲೇ ಮಿಕ್ಸ್ ಮಾಡಿಕೊಂಡು ಇಲ್ಲೇ ಅರ್ಬಿ ತೊಗೊಂಬಂದು ಏನು ಮಾಡೀನಿ ರೀ, ಸ್ವಲ್ಪ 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 ಹಾಕೋತ ಆದಂಗೆಲ್ಲ ಅರ್ಬಿ ನಿಗಚ್ಕೋತ ನಿಗಚ್ಕೋತ ಹಿಂಗೆ ಹಿಂದಕ್ಕೆ ಸರ್ದು ಹಾಕಾಕತ್ತೀನಿ ರೀ ಫ್ರೆಂಡ್ಸ. ಅಂದ್ರೆ ವೈನ್ ಆಗುತ್ತಾ. ಕಂಡಪಟ್ಟಿ ಬಿಸಿಲು ಐತ್ರಿ, ಮೊನ್ನೆಕಿನ ಇವತ್ತು ಬಿಸಿಲು ಭಾಳ ಐತಿ. ಅದ್ರಾಗ ಇವತ್ತು ನೀರೊಂದು ಬರಾವದಾವು. ಸುಮ್ಮ ಹಿಂಗೆ ಬಿಟ್ರೆ ಕಂಡಪಟ್ಟಿ ಹಿಟ್ಟು ಹುಳಿ ಆಗುತ್ತೆ ರೀ. ಅದು ಹುಳಿ ಆದ್ರೆ ಮತ್ತೆ ಬೇಷ್ ಆಗಂಗಿಲ್ಲ ಅವು. ಭಾಳ ಹುಳಿ ಆದ್ರೂ ಜುಮ್ ಅಂದಂಗೆ ಆಗ್ತಾವ ಹಲ್ಲ ತಿನ್ನತ್ನ್ಯಾಗ.
हम्म.
ಅದಕ್ಕೆ ಮತ್ತೆ ಈಗ ಹಿಟ್ಟು ಕುದಿಸಿ ಹಾಕಾಕತ್ತೀನಿ ರೀ.
त्या पूर्ण खाऊनच तू खाली जा.
ಯಜಮಾನ್ರು ಇವತ್ತು ಮನ್ಯಾಗ ಇದ್ದರ್ರಿ ಫ್ರೆಂಡ್ಸ್, ಇಷ್ಟೊತ್ತನ ರೆಸ್ಟ್ ಮಾಡತ್ತಿದ್ರು ಅವರು. 2-3 ದಿನ ಕಂಡಪಟ್ಟಿ ಬಿಸಿಲು ರೀ ಅಂತ ಬಿಸಿಲಿಗೆ ಏನು ಹಾಳಾಕಾರೇನ್ರಿ ಫ್ರೆಂಡ್ಸ್. ಗಾಡಿ ಒಂದು ಹೊಡೆಯೋದು, ಅರ್ಧಂಬರ್ಧ ನಿದ್ದೆ, ಹಂಗಾಗಿ ಸ್ವಲ್ಪ ರಾತ್ರಿ ಮೈ ಬೆಚ್ಚಗದಂಗೆ ಆಗಿತ್ತು ಅವ್ರಿಗೆ. ಇವತ್ತು ರಜೆ ತೊಗೊಂಡಿದಾರ. ಅಂದ್ರೂ ಅದೇನೋ ಗಾಡಿ ಕೆಲ್ಸ ಬಂದದತ್ರಿ ಫ್ರೆಂಡ್ಸ ಹೊಲ್ದಾಗ ರೀ. ಮಾಲಕರು ಹೊಲ್ದಾಗ ಟ್ಯಾಕ್ಟ್ರಿ ಅದ ನೋಡ್ರಿ, ಅದ್ರದ್ದು ಏನೋ ಒಂದು ರಿಪೇರಿ ಐತಂತ ಕೆಲಸ, ಅದಕ್ಕೇನೋ ಒಂದು ಸಾಮಾನು ಹೋಗೈತಂತ. ಹಾಗಾಗಿ ಅದ್ರ ರಿಪೇರಿಗೆ ಅವರು ಫೋನ್ ಮಾಡಿದ್ರಿ ಹೊಲ್ದಾಗಿದ್ದವರು, ಬಾ ನಾನು ಯಜಮಾನ್ರು ಇವಾಗ ಹೋಗಿದ್ದಾರೆ ಫ್ರೆಂಡ್ಸ.
ए गेट
ನಾ ಇಲ್ಲಿ ಕುತ್ಕೊಂಡು
गेट आहे ग, गेट आहे.
ಇಲ್ಲೇ ನೆರಳಾಗ ನೋಡ್ರಿ, ಇಲ್ಲೇ ಕುತ್ಕೊಂಡು ಕೇಸಿ ಈಗ ಹಾಕಾಕತ್ತೀನಿ. ಹಂಗೆ ಮತ್ತೆ ಆ ಕಡೆ ಆಮೇಲೆ ಸ್ವಲ್ಪ ಸರಿಸ್ಬಿಡ್ತೀನಿ ರೀ ಸಾವಕಾಶವಾಗಿ. ಅಲ್ಲಿ ಕೂತ್ ಹಾಕಿದ್ರೆ ಭಾಳ ಹೈರಾಣ ಆಕೈತ್ರಿ ಫ್ರೆಂಡ್ಸ, ಮತ್ತು ತಲೆ ಚಕ್ಕರ್ ಬರೋದು, ಕಣ್ಣೂರಿ ಭಾಳ ಆತಾವ ಅಂತೇಳಿ ಇಲ್ಲೇ ಅಲ್ಲಿಕಿನ ಇಲ್ಲಿ ಬೆಸ್ಟ್ ಅಲ್ಲ, ನೆರಳು ಐತಿ, ಇಲ್ಲಿ ಜಳ ಐತಿ ಬಟ್ ಪರವಾಗಿಲ್ಲ, ಬಿಸಿಲು ನೆತ್ತಿಗಷ್ಟು ಬಿಸಿಲು ಚುರುಕ್ ಬಡಂಗಿಲ್ಲ. ಈಗ ಇಷ್ಟಿಷ್ಟು ಇಷ್ಟಿಷ್ಟು ಹಾಕೋತ
मला बघू. जा.
ಇಷ್ಟಿಷ್ಟು ಇಷ್ಟಿಷ್ಟು ಹಾಕೋತ ಇಲ್ಲಿ ಕೂತೀನಿ ರೀ. ಇನ್ನ ಇಷ್ಟ ಹಿಟ್ಟು ಐತಿ ನೋಡ್ರಿ, ಒಂದು ಸ್ವಲ್ಪ ತೆಗಿತೀನಿ ತಿನ್ನಾಕಂತೇಳಿ.
मम्मी, आम्हाला तर नको बाई, लई तिखट आहे ते.
ಹಿಂಗ
पिल्ल्याश उष्ट ठेवल्या बघ तिथं दोन दोन वाट्या.
ಒಳಗ ತಿಂದನವ ಹೆಚ್ಚಾಗೈತಿ, ಇಟ್ಟನವ 2-3 ಸರಿ ಹಾಕೊಂಡ ನಾವು.
हम्म.
ಸ್ನೇಹನು ಸಾಲಿಂತ ಬಂದಾಡ್ರಿ ಫ್ರೆಂಡ್ಸ. ಸೊ ಯಜಮಾನ್ರಿ ಇದನ್ನ ತಿಂದ್ರಿ ಅವರು, ಇದು ಭಾಳ ಇಷ್ಟಪಡ್ತಾರೆ. ನನಗೆ ಇನ್ನೊಂಚೂರು ಒಳಗೆಲ್ಲ ಹಿಂಗೆ ತಳ ಒತ್ತಿದಂಗೆ ಒತ್ತಿದಂಗೆ ಆಗುತ್ತಲ್ಲ, ಅದನ್ನ ನನಗಿಡು ಅಂತ ಹೇಳ್ಯಾರ. ಒತ್ತೇ ಇಲ್ರಿ ಅದು ಆ್ಯಕ್ಚುಲಿ, ಬಟ್ ಸ್ವಲ್ಪ ಬಿರ್ಸ್ ಬಿರ್ಸ್ ಇರುತ್ತಲ್ಲ, ಅದು ಟೇಸ್ಟ್ ಆಗ್ತದ. ಈಗ ಹೋಗತ್ನ್ಯಾಗ ನೋಡ್ರಿ ಬಿಸಿಲು ಐತಂತ ನನಗೆ ಮಕ್ಳಿಗೆ ಐಸ್ ಕ್ರೀಮ್ ಕೊಡಿಸಿ ಹೋಗಿದಾರ.
मम्मी, ते ह्याच्यापेक्षा बी जरा मोठ्याचं कोण होतं ते 35 रुपयाला होतं म्हणा. ह्याच्यापेक्षा जरा मोठं कोण होतं तिथं.
ಸಾಕು, ಇಷ್ಟೇ ಇರುತ್ತೆ ಖುಷಿ ಅಂದ್ರೆ ಏನು. 10 ರೂಪಾಯಿದ್ರಿ. ಇದ್ರಾಗ ಇನ್ನ ಕುಲ್ಪಿ ಬರ್ತಾವ, ಬಟ್ ಕುಲ್ಪಿ ಇಲ್ಲ, ಖಾಲಿ ಆಗ್ಬಿಡ್ತಾವ, ಕುಲ್ಪಿ ಖಾಲಿ ಆಗ್ಬಿಡ್ತಾವ.
आज जायचं नाही.
ಓಕೆ ರೀ, ನಾನು ಇದನ್ನೆಲ್ಲನೂ ಹಾಕಿ ಮೊದಲು ಐಸ್ ಕ್ರೀಮ್ ತಿಂತೀನಿ, ಕರಗ್ತೈತಿ. ಇದನ್ನೆಲ್ಲನೂ ಹಾಕಿ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಚಾಲು ಮಾಡಿದಿ?
ಹ್ಮ್.
ಸ್ನೇಹಿತರೆ, ಎಲ್ಲ ಸೆಣಗಿದೆಲ್ಲ ಹಾಕಿನ್ರಿ. ಹಾಕಿ ಸ್ವಲ್ಪ ಒಂದ್ 10-15 ನಿಮಿಷ ಬಿಟ್ಟೆ. ಬಿಸಿಲು ಹೆಂಗೈತ್ರಿ, ಆ ಬಿಸಿಲಿಗೆ ಮ್ಯಾಗಿನ್ ಲೇಯರ್ ಎಲ್ಲ ಒಣಗ್ದಂಗ ಆಯ್ತು. ಅಲ್ಲಿ ಹಾಕಿ ನೋಡ್ರಿ ಸದ್ಯಕ್ಕ. ಸೊ ಅದೆಲ್ಲ ಮತ್ತೆ ಆ ಕಡೆ ಸರ್ಸಿನ್ರಿ. ನೀರ್ ಬಂದಾವಲ್ರಿ, ಮತ್ತ್ ಈಗ ಅಲ್ಲೆಲ್ಲ ನೀರ್ ಭಾಳ ನಿಂದಿರ್ತಾವ. ಸೊ ಹಾಗಾಗಿ ಮತ್ತ್ ಅದನ್ನ ಎಕ್ಕರ್ದಾಡ್ಕೋತ ಮತ್ತ್ ಅದನ್ನೆಲ್ಲ ಸರ್ಸಿ ಆ ಕಡೆಗೆ ವಾಸರಿಗೆ ಇಟ್ಟಿನ್ರಿ. ಈಗ ಯಾಕ ಲೈಟ್ ಹೋಗೋದು ಬರ್ದು ಹೋಗೋದು ಬರ್ದು ಭಾಳ ಮಾಡಕತ್ತಾವ. ಮತ್ತ್ ಕುಡಿಯೋ ನೀರ್ ಚೆಕ್ ಎಲ್ಲ ಕಲಸಿಗ್ಯಾವ. ಯಾಕಂದ್ರ ಸ್ವಲ್ಪ ಎಷ್ಟೋ ತುಂಬಿ ಇಟ್ಕೊಂಡು ನೋಡ್ರಿ, ಇಷ್ಟೆಲ್ಲ ತುಂಬಿ ಇಟ್ಕೊಂಡ್ರು ನೀರ್ ಸಾತಿಲ್ಲ. ಮತ್ತ್ ಕೂಡ್ಗಿ ಮತ್ತ್ ಶೆಣಗಿ ಎಲ್ಲ ಮಾಡಿದ್ನಲ್ಲ, ಹಂಗಾಗಿ ಸಾಲಿಲ್ಲ. ಈ ಸರಿ ಇನ್ನೊಂದ್ ಸ್ವಲ್ಪ ಎಕ್ಸ್ಟ್ರಾ ಮತ್ತ್ ತುಂಬಿ ಇಟ್ಕೋತೀನಿ ಫ್ರೆಂಡ್ಸ. ಈಗ ಮೊದಲು ಅದಕ್ಕಂತೇಳಿ ಲೈಟ್ ಹೋಗೋದು ಬರೋದು ಮಾಡಕತ್ತಾವು. ಮತ್ತು ಕುಡಿಯಾಕ ಒಂದ್ ಬೇಕಲ್ರಿ ನೀರ, ಬಳಸಾಕ್ ಬೇಕಾದ್ರೆ ಬೋರ್ ನೀರ್ ಹೆಂಗಾರು ಬಳಸ್ಕೊಂಡ್ಬಿಡ್ಬೋದು. ಮೊದಲ್ ಮೇನ ಕುಡಿಯಾಕ ಇಷ್ಟು ತುಂಬ್ಕೊಂಡೆ ಅಂದ್ರ ಚಿಂತಿಲ್ಲಾರ್ದಂಗ ಆಗುತ್ತಂತೇಳಿ ಅಷ್ಟು ತೊಗೊಂಬಂದು ಇಲ್ಲೇ ಇಟ್ಕೊಂಬಂದು ಕೊಡ್ತೀನಿ ಈಗ. ಈ ಬಡ ಬಡ ತಿಕ್ಕಿ ತೊಳೆದು ನೀರು ತುಂಬಬೇಕು ನೋಡ್ರಿ ಕುಡಿಯಕ್ಕೆ. ಸದ್ಯಕ್ಕ ಪೈಪ್ ಇಲ್ಲೇ ಹಚ್ಚಿನಿ. ಬಿಸಿಲಂತೂ ಮಸ್ತ್ ರಣ ರಣ ಹೊಡ್ಯಾಕತೈತಿ. ಪ್ರತಿ ಸಲ ನಾನು ಅಲ್ಲಿ ಕುತ್ಕೊಂಡ್ ತೊಳಿತಿದ್ದೇನ್ರಿ, ಅಲ್ಲಿದ್ದಲ್ಲೇ ನೀರು ಹೋತಾವ ಅಂತೇಳಿ. ಈಗ ಇಲ್ಲಿ ಸ್ವಲ್ಪ ಕಾಲಂದ್ರೆ ತಳಗ ಇಡುಗೊಡಲಾಗ್ಯಾವ್ರಿ, ಅಷ್ಟು ಸುಡಕತ್ತೈತಿ. ನೀರ್ ಹಾಕ್ದಂಗೆಲ್ಲ ಒಂದ್ ಸೌನು ನೀರ್ ಬಿಸಿ ಆಗಕತ್ತಾವು. ಸೊ ಇಲ್ಲೇ ಸ್ವಲ್ಪ ಪರವಾಗಿಲ್ಲ ಅಂತ ಈಗ ಇಲ್ಲೇ ಕುತ್ಕೊಂಡ್ ತೊಳ್ಯಾಕತ್ತೀನಿ. ಈಗ ಬಡ ಬಡ ನೀರ್ ತುಂಬ್ತೀನಿ ರೀ ಫ್ರೆಂಡ್ಸ, ಮತ್ತೆ ಸಿಗೋಣ. ಇಲ್ಲಿ ಈಗ ಅರ್ವಿನೂ ತುಂಬಿ ನೋಡ್ರಿ, ಸ್ವಚ್ಛಗ ತೊಳೆದು ಅರ್ವಿ ತುಂಬಿನಿ. ಸೊ ಅದ್ರ ಮ್ಯಾಗ ಮುಚ್ಚೀನಿ ಫ್ರೆಂಡ್ಸ. ಇಲ್ಲೊಂದು ತಾಂಬ್ರ ಕೂಡ ನೋಡ್ರಿ, ತಾಂಬ್ರ ಕೂಡ ಸ್ವಚ್ಛಗ ತೊಳೆದು ತಿಕ್ಕಿ ತುಂಬಿಟ್ಟಿನಿ ರೀ. ಈ ಕಡೆಗೂ ನಾ ಪೈಪ್ ಹಚ್ಚಿ ನೋಡ್ರಿ ಫ್ರೆಂಡ್ಸ, ಇಲ್ಲಿ ತುಂಬಾಕತ್ತೀನಿ, ನೀವು ನೋಡ್ತಿರ್ಬೋದ. ನೀರು ಒಂಥರ ಸಣ್ಣ ದಮ್ಮ ಸಣ್ಣ ದಮ್ಮ ಬಂದಂಗೆ ಬರಕತ್ತಾವ್ರಿ. ಯಾಕೋ ಭಾಳ ಲೈಟ್ ಹೋಗೋದು ಬರ್ದು ಆಗಕತ್ತಾವ. ಇವತ್ತು ನೀರು ತುಂಬೋದನ್ನ ಕೆಟ್ಟ ಜಡ ಆದಂಗೆ ಆಗ್ಬಿಟ್ಟೈತೆ ನೋಡ್ರಿ. ಈ ಕಡೆನೂ ಮಾಮೂಲಿ ಇಲ್ಲೇ ತುಂಬ್ತಿದ್ದೆ ನಾನು ನೀರು. ಇದು ಏನಂದ್ರೆ ಪೈಪ್ ಐತೆ ನೋಡ್ರಿ, ಈ ಪೈಪ ಇಲ್ಲಿ ಕುಂದ್ರಂಗಿಲ್ರಿ ಫ್ರೆಂಡ್ಸ. ಅದು ನೋಡ್ರಿ, ಈಗ ನಾನು ಒಂದು ಐಡಿಯಾ ಮಾಡಿ ಈಗ ಅದನ್ನು ಹಚ್ಚಿ ನೋಡ್ರಿ ಫ್ರೆಂಡ್ಸ. ಅದು ತೆಗ್ದೀನಿ, ಅದು ಮುಂದಿನ ತೋಟಿ ಎಲ್ಲ ತೆಗೆದು ಅಲ್ಲೇ ಆ ಹೊಲ್ದಾಗ ಇದನ್ನು ಹಾಕಿ ಇಲ್ಲಿ ನೀರು ತುಂಬಾಕತ್ತೀನಿ. ಬಟ್ ಇಲ್ಲೆಲ್ಲ ಇಷ್ಟು ಗಲೀಜು ಇರ್ತದಲ್ಲ, ನನಗೆ ಇಲ್ಲಿ ತುಂಬಕ್ಕೆ ಇಷ್ಟ ಆಗಂಗಿಲ್ಲ. ಬಟ್ ಈ ಪೈಪಿಗೆ ಮತ್ತು ಈ ಪೈಪು ನಾನು ಜೋಡಿಸ್ಬೇಕಂತಂದ್ರೆ ಇದು ಪೈಪ್ ಅದಕ್ಕೆ ಸೆಟ್ ಆಗವಲ್ತು. ಹಂಗಾಗಿ ಮತ್ತೀಗ ಇಲ್ಲಿ ಒಂದು ಸ್ವಲ್ಪ ನಿಂತ್ಕೊಂಡು ತುಂಬಾಕತ್ತೀನಿ ರೀ. ಈ ಕಡೆ ಎಲ್ಲ ಇಲ್ಲಿ ತಂದಿಟ್ಟಿವಿ ಕೊಡ ಅವನ್ನೆಲ್ಲ ಪೈಪ, ಯಾಕಂದ್ರೆ ಅಲ್ಲಿಂದ ನೀರು ಸಣ್ಣ ಒಂದು ಅದಾವು. ಮತ್ತು ಅಲ್ಲಿಂದ ಇಲ್ಲಿ ತೊಗೊಂಬರೋದ್ರಾಗ ಇಲ್ಲಿ ಬಿಸಿಲ ಅಂದ್ರೆ ಬಿಸಿಲು ಐತ್ರಿ ಫ್ರೆಂಡ್ಸ. ಪದೇ ಪದೇ ಚಪ್ಪಲ್ ಹಾಕೊಂಡು ಓಡಾಡೋಕೆ ಆಗವಲ್ತು. ಸೊ ಹಾಗಾಗಿ ಇಲ್ಲೇ ಬಾಕಲ್ ಮುಂದೆ ತಂದು ಇದು ಮಾಡಿದ್ರೆ ಆಯ್ತು ಅಂತೇಳಿ ಒಂದೊಂದು ಚರ್ಗಿನ ಹಾಕಕತ್ತಾರ ಅವರು. ನಾನು ಈ ಕಡೆ ತುಂಬಾಕತ್ತೀನಿ. ಕುಡಿಯೋಕೆ ಸಿಕ್ಕರೆ ಸಾಕು ಅನ್ನಂಗೆ ಆಗ್ಬಿಟ್ಟೈತ್ರಿ. ಮತ್ತು ಆಮೇಲೆ ಬಂದ್ರೆ ಬರ್ಬೋದು ಜೋರಿ, ಬಟ್ ಈಗಂತೂ ಈಗ ಮೊದಲು ಕುಡಿಯೋಕೆ ಮೇನ್ ಅಲ್ಲ. ಸೊ ಹಾಗಾಗಿ ಇಲ್ಲಿನೂ ತುಂಬ್ಕೊಂಡು ತುಂಬ್ಕೊಂಡು ಹೋಗಿ ನಾನು ಒಳಗೆ ಕುಡಿಯೋಕೆ ಹಾಕಾಕತ್ತೀನಿ. ಹಾಗಾಗಿ ಮೊದಲೇ ಇಷ್ಟು ಕುಡಿಯೋಕೆ ಇಲ್ಲೇ ತುಂಬ್ಕೊಂಡೆ ನಾನು. ಇವು ನೀರು ತಣ್ಣಗಾತವ್ರಿ ಮೊದಲಿನ ತುಂಬಿದ್ರೆ. ಸೊ ಹುಡುಗರು ಇಲ್ಲಿ ಪೈಪ್ ಹಚ್ಚಾರ. ಸೊ ಈಗ ಒಳಗೆ ಹೊರ್ಗ ಒಳಗೆ ಹೊರ್ಗ ಇದು ನಡ್ದೈತೆ ನೋಡ್ರಿ ಫ್ರೆಂಡ್ಸ.
ಇನ್ನು ಜಳಕ್ಕಿಲ್ರಿ, ಅಡುಗೆ ಮಾಡ್ಬೇಕಿನ್ನ. ಸೊ ಮೊದಲು ಇಷ್ಟು ನೀರಿಂದು ವ್ಯವಸ್ಥೆ ಆತಂದ್ರೆ ಮತ್ತೆ ಮುಂದಿನ ಕೆಲಸ ಮಾಡಕ್ಕೆ ಹಳ್ವಾರಾಗುತ್ತೆ ಅಂತೇಳಿ. ಆ ಟೀ ಶರ್ಟ್ ಹಂಗೆ ಜಗ್ಗಿ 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 ಜಗ್ಗಿನೇ ನೀ ಹಾಳು ಮಾಡ್ತಿದ್ ಮೈ ಮ್ಯಾಗಿಂದ ಅರ್ಬಿನ ನೀನು.
तिला तू जरा पागल आहे का?
ಶಿಸ್ತು ಇರ್ತಿಲ್ಲನ ಜರ ಸುತ್ತ ಯಾಕೆ ಜಕ್ಕೊಂತಿ ಅದನ್ನ? ನೋಡಿ ಹೆಂಗೆ ಲೂಸ್ ಮಾಡಿದಂದ ಅರ್ಬಿನ. ಅದೇನು ಪಾಲ ಬಿಡ್ತ ನಿನಗೆ? ಇಲ್ಲಿಕಂದ್ರೆ ಅದನ್ನ ಟೀ ಶರ್ಟ್ ಜಗ್ಗಿ ಮೊಣ್ಕಾಲ್ ಬಲ್ಯಾಕ ತೊಗೊಂಡು ಕುಂದಿರ್ತಾನ್ರಿ ಅದನ್ನು ಹುಡುಗಿಯರ್ ಕುಂತಂಗೆ. ಅದು ಮೈಮ್ಯಾಗಿಂದ ಹೆಂಗೆ ಲೂಸ್ ಲೂಸ್ ಆಗೈತೆ ನೋಡ್ರಿ. ಎಂಥದ್ದು ಚಂದ ಕುಂದಿರ್ತಿತ್ತದ ಅರಿಬಿ. ಇಂಥದ ಕೆಲಸ ನಿಮ್ಮದು. ಇನ್ನಷ್ಟು ಬಾಂಡೆಗಳು ಅದಾವ್ರಿ ಫ್ರೆಂಡ್ಸ. ಸೊ ಇದು ಕೂಡ ತುಂಬ್ತು. ಈಗ ಹೋಗಿ ಸುರು ಬರ್ತೀನಿ ರೀ. ನೀರು ಕುಡಿಯೋಕೆ ಎಷ್ಟು ತುಂಬಿದ್ದೀನಿ ರೀ, ಅರ್ಧ ಬ್ಯಾರಲ್ ಆಯಿತು. ಉಳ್ದಿದ್ದೆಲ್ಲ ಸ್ವಲ್ಪ ಮತ್ತು ನೀರು ಕರಿ ಪುಟ್ಟಿದೊಳಗೆ ಹಚ್ಚಿದ್ದೆ ನಾನು ಇಲ್ಲೇ ಕೇಲ್ ಬಾಜುಕನೆ. ಸೊ ಆ ಕಡೆಗಂತೂ ನೀರು ತುಂಬೋದಕ್ಕೆ ಆಗಲಿಲ್ಲ ಫ್ರೆಂಡ್ಸ. ಬೇಕಾದ್ರೆ ಒಂದೊಂದು ಟೈಮ್ದಾಗ ಸಂಜೆ ಮಾಡೋಣ ಕೂಡ ಬರೋ ಚಾನ್ಸ್ ಭಾಳ ಇರ್ತೈತಿ. ಫುಲ್ಲು ನೀರು ಸಣ್ಣ ಆಗ್ಬಿಟ್ಟು ಹಿಂಗೆ ಡ್ರಾಪ್ ಡ್ರಾಪ್ ಅಂತಾರಲ್ರಿ, ಆ ಥರ ಬರಕತ್ಬಿಟ್ಟು. ಮತ್ತು ಮೋಟ್ರ್ ಕೆಡ್ತದ, ಓನರ್ ಅಂಟಿರು ಇಲ್ಲ ಊರಾಗ. ಸೊ ಅವರು ಬಂದ್ರೆ ಸಾಯಂಕಾಲ ಬರ್ತಾರೆ, ಇಲ್ಲ ನಾಳೆಗೆ ಬರ್ತೀನಿ ಅಂತ ಹೇಳ್ಯಾರ. ಹಾಗಾಗಿ ಮತ್ತು ಕೆಳಗಡೆ ಹೋಗಿ ಲಕ್ಷ್ಮೀ ಮನೆ ಬಂದು ಮಾಡಿದಳ್ರಿ. ಸೊ ಇವಾಗ ಏನೈತಿ, ನಾನೀಗ ಅನ್ನ ಆಗೈತೆ ನೋಡ್ರಿ ಫ್ರೆಂಡ್ಸ್, ಅನ್ನ ಆಗೈತಿ. ನಾನು ಕೂಡ ಸ್ನಾನ ಮಾಡ್ಕೊಂಡೆ. ನೀರು ಗೀರೆಲ್ಲ ತುಂಬೋದಾದ್ಮ್ಯಾಗ ತಣ್ಣೀರಲ್ಲಿ ಗೇಸ್ ಏನಾಯ್ತು, ನೀರು ಕಾಸಕ್ಕೆ ಇಡೋದನ್ನೇ ಬಂದ್ ಮಾಡೀನಿ ಫ್ರೆಂಡ್ಸ. ತಲೆ ಸ್ನಾನ ಮಾಡ್ಕೋಬೇಕಾದಷ್ಟೇ ನೀರು ಕಾಸ್ತೀನಿ, ಇಲ್ಲಿಕಂದ್ರೆ ಇಲ್ಲ, ತಣ್ಣ ನೀರನ್ನೇ ಮಾಡೋದಾಗತ್ತ. ಅನ್ನ ಆಗೈತ್ರಿ, ಕುಕ್ಕರ್ ಐತಿ, ಬ್ಯಾಳೆ ಕುದಿಸ್ಕೊಂಡಿನಿ. ತೊಗರಿ ಬ್ಯಾಳೆ ಒಂದು 4 ಟಮಟೆ ಹಾಕಿ ಅವು ಕೂಡ ಕುದ್ದಾವ. ಈಗ ಏನೈತಿ ನೋಡ್ರಿ,
तिला मी
ಒಗ್ಗರಣೆ ಹಾಕಕತ್ತೀನಿ ರೀ ನಾನು ಸದ್ಯಕ್ಕೆ. ಅನ್ನ ಸಾರು ಇನ್ನೂ ಸ್ವಲ್ಪ ಹಿಟ್ಟು ಐತ್ರಿ, ಇದ್ರದ್ದು ಶನಿಗೆ ಹಿಟ್ಟ.
मम्मी
ಯಜಮಾನ್ರಿ ಇನ್ನ ಮನೆಗೆ ಬಂದಿಲ್ಲ ನೋಡ್ರಿ ಫ್ರೆಂಡ್ಸ, ಗಾಡಿ ರಿಪೇರಿ ಆಯ್ತಂತ ಹೋದವರು.
बॅरल पशी बॅरल पशी ते त्या दिवशी पप्पाला म्हणलं का तुला
ಇದು ಸಾರು ಒಗ್ಗರಣೆ ಹಾಕ್ತೀನಿ ರೀ. ಇದ್ರ ಟಮಾಟದೆಲ್ಲ ಇರ್ತೈತಲ್ಲ, ಬೆಳ್ಳುಳ್ಳಿ ಒಗ್ಗರಣೆ ಹಾಕಿ ಈಗ
तुझ्या सांगायला
ಸುರು ಬಿಡ್ತೀನಿ. ಅದಕ್ಕೆ ಬೇಕಾದಷ್ಟು ನೀರು ಹಾಕೊಂಡು ಉಪ್ಪು ಖಾರ ಎಷ್ಟು ಬೇಕೋ ನೋಡ್ಕೊಂಡು ಹಾಕೊಂಡ್ಬಿಡ್ತೀನಿ.
सांगितलं काही खोटं बोलायला मला मार.
ಒಂದು ಸೌಂಡ್ ಕೈ ಐತಿ ನೋಡ್ರಿ ಇದು, ಅದು ಎಲ್ಲ ಮಸಾಲೆ ಅಂದ್ರೆ ಎಲ್ಲಾನು ಹಾಕಿ ತಿರ್ಗಿಸ್ತೀನಿ ನೋಡ್ರಿ, ಚಮಚಲ್ಲಿ ತಿರ್ಗಿಸ್ತೀನಿ. ಮತ್ತು ಆಮೇಲೆ ಅದನ್ನು ಎಲ್ಲಾನು ಶಣ್ಗಿ ಬಿಡ್ಬೇಕಲ್ಲ, ಶಣ್ಗಿ ಕಡಿಬೇಕಲ್ಲ.
माझा हात हात
ಸೊ ಮಸ್ತ್ ಕೈ ಉರಿಯಾಕತ್ತೈತಿ. ಅದ್ರಾಗ ಸ್ವಲ್ಪ ಅವು ಬ್ಯಾಡಗಿ ಮಿರ್ಚಿ ಪೌಡರ್ ಹಾಕಿದ್ ನೋಡ್ರಿ, ಜವಾರಿ ಬ್ಯಾಡಗಿ ಮಿರ್ಚಿ ಪೌಡರ್ ಅದು. ಅದು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಅದ್ರಿ ಫ್ರೆಂಡ್ಸ್. ಕಲರುನು ಹಂಗೈತಿ, ಖಾರನು ಹಂಗೈತಿ ಅದು. ಸ್ನೇಹ ಇದ್ನ ಬಾಣೆ ತೆಗಿ ಕೊಡು ಬಾ ಇಡೀ. ಇವತ್ತು ಚಾನೇ ಮಾಡ್ಕೊಂಡಿಲ್ರಿ ಬೆಳಗ್ಗೆ ಎದ್ದು ಗುಟ್ಟೆನ ಅದ ಮಾಡ್ಕೋತ ಕೂತ್ಬಿಟ್ಟೆ, ಹೊತ್ತಾಗತ್ತಂತೇಳಿ.
भांडे कुठे ठेवू? अव.
ನಾ ಹಿಡ್ಕೊಂಡಿನಿಲ್ಲ ತಗೋ. ಹ್ಞೂ ಹೋಗು.
ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಹಂಗೆ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮಾಡುವಾಗ ಹೈರಾಣ ಅಂತ ಅನ್ಸಲ್ರಿ, ಮಾಡಿ ಕೆಲವು ಹೊತ್ತಾದ್ಮೇಲೆ ಒಂದ್ ಸ್ವಲ್ಪ ಹೈರಾಣ ಆದಂಗ ಅಂತ ಅನಸ್ತೈತಿ. ಬಟ್ ಯಜಮಾನ್ರ ಸಂಬಂಧ ಮತ್ತ ಅವ್ರ ಖುಷಿಗೋಸ್ಕರ ಮಾಡ್ಬೇಕಲ್ರಿ ಶೆಣಗಿನ. ಸೊ ಇದು ಎರಡ್ ಸರಿ ಮಾಡಿದ್ದೀನಿ ನೋಡ್ರಿ. ಈಗ ಮನ್ ಮಾಡಿದ್ದು ಆಲ್ರೆಡಿ ಅರ್ಧಕ್ಕರ್ಧ ಖಾಲಿ ಮಾಡಿದ್ದಾರೆ ಯಜಮಾನ್ರ. ವಾರ ಎರಡೆರಡು ಕಿಲೋ ಮಾಡಿಟ್ರು ಅವ್ರೇನ್ ಕಲಸ್ ಮಾಡ್ತಾರ್ರಿ ಫ್ರೆಂಡ್ಸ, ಒಲ್ಲೆ ಅನ್ನಂಗಿಲ್ಲ. ನಾವ್ ಹೆಣ್ಮಕ್ಳು ಮತ್ತೇನ್ ಇರ್ತ್ರಿ ನಮ್ಮ ಮನೆ ಕೆಲಸ, ಮಕ್ಕಳಿಗೆ ಯಜಮಾನ್ರಿಗೆ ಏನೇನ್ ಇಷ್ಟ ಆಗ್ತದ ಅದನ್ನ ಮಾಡೋದು ಇಡೋದ, ಹೌದೇನಿಲ್ರಿ? ರೊಟ್ಟಿ ಮಾಡ್ತೀನಿ ಅಂತ ಹೇಳೀನಿ. ಸೊ ಮೊಸರು ತರಿಸೀನಿ ಫ್ರೆಂಡ್ಸ್, ಮೊಸರ ಮಜ್ಜಿಗೆ ಆಗಲೇನೆ ಮನೆಗೆ ತಂದು ಕೊಟ್ಟು ಹೋಗಿ ಬರ್ತೀನಿ ಅಂತ ಹೋಗ್ಯಾರ, ಇನ್ನ ಬಂದಿಲ್ಲ.
हसोड्या हसोड्या
ರೊಟ್ಟಿ ಮಾಡ್ಬೇಕಂತ ಅನ್ಕೊಂಡೆ, ಮತ್ತ್ ಸಾರು ಮಾಡೀನಿ, ಅನ್ನ ಮಾಡೀನಿ, ಬೇಕಾದ್ರೆ ರೊಟ್ಟಿ ಸಾರು ಮಾಡ್ಕೊಂಡು ಉಣ್ಣಕ್ ಬರ್ತಂತೇಳಿ. ಈಗ ರೊಟ್ಟಿ ಮಾಡೋದು ನಮ್ಮ ಯಜಮಾನ್ರ ಮೇಲೆ ಡಿಪೆಂಡ್ ರೀ. ಈಗ ಅವ್ರು ಉಣ್ತೀನಿ ಅಂತಂದ್ರ ಮಾಡ್ತೀನಿ, ಅವ್ರು ಹೋಲ್ ಬಿಡು ಇರಲ್ಲಕ್ಕಂತಂದ್ರ ಮಾಡಲ್ರಿ. ಬೇಕಾದ್ರೆ ಹಿಟ್ಟು ಐತಿ ಅದ ತಿಂತೀನಿ ಬಿಡು ಅಂತಂದ್ರ ಚಲೋ ಆಗುತ್ತಾ. ಕೈ ಅಷ್ಟು ಉರ್ಯಾಕತ್ತಾವ, ಎಷ್ಟೋ ತನ ತಣ್ಣ ನೀರ್ದಾಗ ಕೈ ಇಟ್ಕೊಂಡ್ ಕೂತೀನಿ ರೀ,
लाल चाल लाल चावल
ಅಂದ್ರೆ ಇನ್ನ ಕಡಿಮೆ ಆಗಿಲ್ಲ. ಒಂಚೂರು ನೀರು ಆ್ಯಡ್ ಮಾಡ್ತೀನಿ ನೋಡ್ರಿ, ಕರೆಕ್ಟಾಗಿ ಆಗೈತೆ ಸಾರು. ಉಪ್ಪು ಖಾರ ಹುಳಿ ಎಲ್ಲ ಬರೋಬ್ಬರಿ ಆಗೈತಿ.
मिक्सर हॉटेल मिक्सर हॉटेल ए भिकारी मिक्सर हॉटेल.
ಯಾಕ ಯಾಕ ಪಿಲ್ಯ ಯಾಕ ಗಜ್ಜ ಹಾಕ್ತೀನಿ ನೋಡಿ ನೀವು ಇಬ್ಬರಿಗೆ, ಈಗ ಹೇಳ್ತೀನಿ ನಾನು.
त्यांनी मी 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 म्हणले मिक्सर हॉटेल, ह्यानी म्हणलं भिकारी मिक्सर हॉटेल म्हणलं. अजिंक्य.
ಓ ತಾಟ್ ತೊಂಬಾರ ಅನ್ನ ಸರ್ ಉಣ್ಣಾಕತ್ರಿ.
हा मा.
ಒಂಥರ ಸುಸ್ತು ಸುಸ್ತಾದಂಗೆ ಆಕತ್ತದ್ರಿ ಫ್ರೆಂಡ್ಸ. ಮತ್ತೆ ಸಿಗೋಣ. ಯಜಮಾನ್ರಂಕರು ಊಟಕ್ಕೆ ನಾ ಬರಂಗಿಲ್ಲ, ನೀವು ನೀವು ಊಟ ಮಾಡಂದ್ರಿ ಫ್ರೆಂಡ್ಸ. ರೊಟ್ಟಿನೂ ಮಾಡಕ್ಕೆ ಹೋಗ್ಲಿಲ್ಲ, ಇದ್ರದ್ರಾಗ ಉಂಡ್ರಾಯ್ತು ಅಂತೇಳಿ. ಸೊ ಅನ್ನ ಮತ್ತು ಸಾರು ಪಿಲ್ಲುಗುನು ಹಾಕ್ಕೊಟ್ಟಿನಿ, ಆಕೇನು ಊಟ ಮಾಡಾಕತ್ತಾಳ. ಬರ್ರಿ ಫ್ರೆಂಡ್ಸ, ಈ ಥರ ಮೊದಲು ನಾವು ಕನ್ನಡ ಶಾಲೆಯೊಳಗೆ ಇಟೀಟ ತಾಟುಗಳು ಒಯ್ತಿದ್ರು. ದೊಡ್ಡ ದೊಡ್ಡ ತಾಟು ಒಯ್ದ್ರ ಒಂಥರ ನಮ್ಗೆ ಅಸಹ್ಯ ಆದಂಗೆ ಆಕಿತ್ರಿ. ಅದಕ್ಕಂತೆ ಸಣ್ಣ ಸಣ್ಣ ತಾಟುಗಳು ಒಯ್ತಿದ್ವು ರೀ. ಅದ್ರೊಳಗನೆ ಇಷ್ಟು ಅನ್ನ ತಾಟಿ ತುಂಬ ಸಾರು ಹಾಕ್ಸ್ಕೊಂಬರೋರು. ಸೋಯಾಬೀನ್ ಸಾರು ಮಾಡ್ತಿದ್ರು ಅವಾಗ ಕನ್ನಡ ಶಾಲೆಯೊಳಗೆ. ರೂಮಲ್ಲಿ ಇರ್ತಿತ್ತು ನೋಡ್ರಿ ಕರ್ಚಿಪ. ಸೊ ಕರ್ಚಿಪ್ನಾಗ ತಾಟ್ ಹಿಡ್ಕೊಂಡು ಎಲ್ಲರೂ ನಮ್ಮ ನಮ್ಮ ಫ್ರೆಂಡ್ಸ್ ಸರ್ಕಲ್ದೊಳಗೆ ಎಲ್ಲ ಫ್ರೆಂಡ್ಸ್ ಗ್ರೂಪ್ನಾಗ ಕೂತು ಒಂದು ರೌಂಡಕ್ಕೆ ಕೂತು ಊಟ ಮಾಡೋರಿ ಫ್ರೆಂಡ್ಸ್. ಅದು ನನಗೆ ನೆನಪು ಬರ್ಕತ್ತೈತಿ ಈ ಥರ ತಾಟು ಹಿಂಗೆ ಸಾರು ಅನ್ನ ನೋಡಿದ್ರೆ.
ನೀವು ಕನ್ನಡ ಶಾಲ್ಯಾಗ ಸಾಲಿ ಕಲ್ತಿದ್ರ ನೀವು ಈ ಥರ ಒಂದು ಅನುಭವ ಆಗಿತ್ತಪ್ಪ ಅಂದ್ರೆ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ, ನಮಗೂ ಖುಷಿ ಆಗುತ್ತೆ ಫ್ರೆಂಡ್ಸ. ಈ ಥರ ಅನ್ನ ಸಾರು ಇತ್ತಪ್ಪ ಅಂದ್ರೆ ನನಗೇನು ಬೇಡ ನೋಡ್ರಿ, ಆ ಥರ ಅನಿಸುತ್ತೆ ನನಗಂತೂ ರುಚಿ. ಸೊ ನಿಮ್ಗೆ ಈ ಥರ ಅನ್ನ ಸಾರು ಇಷ್ಟ ಆದ್ರೆ ಕಮೆಂಟ್ ಮಾಡಿರಿ. ವಿಡಿಯೋ ಇನ್ನೂ ಲೈಕ್ ಯಾರು ಕೊಟ್ಟಿಲ್ಲ ಲೈಕ್ ಮಾಡಿರಿ. ಊಟ ಮಾಡಿಕೊಂಡು ಇಲ್ಲಿ ನೋಡ್ರಿ ಸಂಡ್ಗಿ ರೀ, ಉಳ್ಳಾಗಡ್ಡಿ ಸಂಡ್ಗಿ. ಸೊ ಇಲ್ಲಿ ಕೆಳಗೆ ಲಕ್ಷ್ಮೀದು ನಾತ್ನದ ಓಡಿಸೋಣ ಅಲ್ಲಿ ಅಂತೇಳಿ ಹುಡುಗರು ಎಷ್ಟು ಕಿತ್ ಕಿತ್ತು ಕೊಟ್ಟಕತ್ತವ್ರಿ, ಸಾಕು ಸಾಕು ಮಾಡಿರ್ತಾರೆ ನನಗಂತ್ರನು. ಸೊ ಅಕ್ಕಿ ಸಂಡ್ಗಿ ಬೇಕಾಗ್ಯದ ಕೊಡು ಅಂದ ಒಂದಿಷ್ಟು, ಹಂಗಾಗಿ ತೊಗೊಂಡು ಹೊಂಟಿ ನೋಡ್ರಿ ಈಗ ಅವ್ರ ಮನೆಗೆ. ಏನು ಮಾಡತ್ರಿ? ಮಮ್ಮಿ ಜೊಪ್ಲೆ ಸಗळ झोपले, ಮಾಮಿ ಕುಟೆ?
मोबाईलवर बघायला लागले दोघं झोप.
ಹ್ಞೂ, ಕೊಡಕ್ಕೆ ಬಂದು ನೋಡ್ರಿ ಸಂಡ್ಗಿ. ಮನೆ ಮಕ್ಕೊಂಡಾರಿ. ಸೋನಾಲಿ ಎದ್ದಿದ್ಲು, ಅಕ್ಕಿ ಕೊಟ್ಟು ಬಂದು ಕೇಸ್ ಮತ್ತು ನಾನು ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಎದ್ದು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ರೀ. ಈ ನನ್ನ ಮಗನಿಗೆ ಉಣ್ಸಿನೆಲ್ಲ, ಈಗ ಒಂದು ಸ್ವಲ್ಪ ಹೊತ್ತು ಮಕ್ಕೊಂಡ್ರೆ ನನಗೂ ಒಂಥರ ಸಮಾಧಾನ ಆಗುತ್ತೆ.
मम्मी पप्पा, मम्मी पप्पा,
ಓದಿದ್ದೆಲ್ಲ ಆಮೇಲೆ ಮಾಡ್ಕೊಂಡು ಕೊಟ್ಟಿರ್ತೀನಿ. ಪಪ್ಪ ಊರಿಗೆ ಹೋಗ್ಯಾರ, ಯಾಕಂದ್ರೆ ಕೆಲ್ಸಕ್ಕೆ ಬಿಡೋದ ಅರ್ಬಿ ಹಂಗೆ ಮಾಡ್ಬೇಡ, ಹಿಂಗೆ ಮಾಡಿ ಟಿ ಶರ್ಟ್ ಹಾಳು ಮಾಡಿಟ್ಟಿರ್ತಾನೆ ರೀ. ಬೆಳಗ್ಗೆ ನೀರು ಹಾಕೀನಿ ರೀ ಮೆಂತ್ಯಕ್ಕೆ, ಸ್ವಲ್ಪ ಹೈಟ್ ಆಗಾಕತ್ತವ್ರಿ ಮೆಂತ್ಯ ಪಲ್ಯ ಫ್ರೆಂಡ್ಸ್. ಆ ಕಡೆ ಭಾಗದಾಗ ಅಷ್ಟೇ ಒಂದು ಸ್ವಲ್ಪ ಸೊಂಟ ಮುರ್ದಂಗೆ ಆಗ್ಯಾವ್ರಿ, ಬಟ್ ಈ ಕಡೆಗೆಲ್ಲ ಮಸ್ತ್ ಆಗ್ಯಾವ. ನೀವು ನೋಡ್ತಿರ್ಬೋದಾ, ಇವೆಲ್ಲ ನೋಡ್ರಿ, ಎಲ್ಲ ನೀರು ನಿಂತಾವ. ಈಗೇನು ಹುಡುಗ ಹುಡುಗ ಏ ಸ್ನೇಹ ಕುಡಿಯಕ್ಕೆ ಬೇಕವು, ಯಾಕೆ ತೊಗೊಂಡು ಬ್ಯಾರಲ್ಲಾರ ತಗೋ.
मम्मी पाणी घालायला. अगं मम्मी, बॅरलमध्ये पाणी कमी आहे बघ.
ಇರ್ಲಕ್ಕಿ ಸಂಜೆಗೆ ಮಾಡಿ ಬಂದ್ರೆ ತುಂಬ್ತೀನಿ ಈಗ, ಅದ್ರನ್ನ ತಗೋ. ಈಗ ನೀರೆಲ್ಲ ನಿಂತವ್ರಿಗೆ ಹುಡುಕ್ಬೇಕಂತಂದ್ರೆ ಇಲ್ಲಿ ಸೆಣ್ಗಿ ಹಾಕೀನಿ, ಸಂಜೆ ಮಾಡ್ಯಾರ ಹುಡುಕ್ತೀನಿ, ಇಲ್ಲಿಗೆ ನಾಳೆ ಮುಂಜಾನೆರ ಹುಡುಕ್ತೀನಿ. ಕೂಲರಿಗೆ ನೀರು ಹಾಕ್ಬೇಕ್ರಿ ನಾನು. ಮತ್ತು ಅವ್ರು ಎಚ್ಚರಿಕಿದ್ರೆ ಬಿಡದೆ ಇಲ್ರಿ ಅವ್ರು, ನನ್ನ ಹೊಸರು ಕುಂದ್ರು ಕುಂದ್ರು ಅಂತ ಕುಂದ್ರಸ್ಕೊತ ಹೋಗ್ತಾರೆ. ಹಾಗಾಗಿ ಮತ್ತೆ ಲೇಟ್ ಆದರೂ ಬರ್ತೀನಿ ನಾ ಸ್ವಲ್ಪ ನೀರು ಹಾಕ್ರು ಕೂಲರ್ಗೆ ಅಂದಿನಿ. ಹಂಗೆ ಹಾಕಾಕತ್ತಾರ, ನಾ ಬರ್ಲಿಕ್ಕಂದ್ರೆ ಈಗ ಅದನ್ನು ಗುಂಡಿಗೆ ತೊಗೊಂಡು ಹಾಕ್ಬಿಡಕ್ರಿ ಈಗ. ಪಿಲ್ಲೆ ಏ ಬಾಯ್ ಕಡೆ, ಬಾಯಿ ಕಡೆ ಬಾರೋ ಈ ಕಡೆ. ಒಂದರ ನೀ ಅರ್ಧ ಬುಟ್ಟಿ ಮ್ಯಾ ತುಂಬಿಟ್ಟಿದ್ದೀನಿ ರೀ ನಾನು, ಅದ್ರಾಗ ಎಕ್ಕರ್ಲಾಡ್ಕೋತ ಅಲ್ಲೇ ಅದು ಆ ಥರ ಪಿಚ್ಕರಿ ಆಡ್ಕೋತ ಆಡ್ಕೋತ ಮತ್ತೆ ಎಲ್ಲ ಕಡೆ ನೀರು ಮಾಡಿಟ್ಟ ನೋಡ್ರಿ. ಒಂದರ ನೀರಿಲ್ಲ ನಾನು ಹಾಕತ್ತೀನಿ ನಡಿ. ಸೊ ಅದು ಒಲಿ ಹಂಗತ್ತರ ಇದು ಮಾಡಿಟ್ಟಿನಿ ರೀ ಸೈಡಿಗೆ, ಮತ್ತು ಅದೆಲ್ಲ ತೊಳೆದು ಮಾಡಿ ಮತ್ತು ಬೇರೆ ಕಡೆ ಮಾಡಕ್ಕೆ ಬರ್ತದೆ ಅಂತೇಳಿ ಕೇಸಿ. ಸೊ ಈ ಥರ ಎಲ್ಲ ನೀರು ನಿಂತಾವ್ರಿ. ಮೇನ್ ಕಾರಣ ಈಗ ಉಡಲಾರ್ದು ಶೆಣ್ಗೆ ಹಾಕೀನಿ ರೀ. ಇದೇನು ಬಿಡ್ರಿ ತಂಪು ಇರ್ತೈತಿ, ಸ್ವಲ್ಪ ನೀರು ನಿಂತಿರ್ತಾವಲ್ಲ ಸಾಯಂಕಾಲ ಹುಡುಗಿದ್ರು ಮತ್ತು ಸ್ವಲ್ಪ ಅಲ್ಲಿನೆಲ್ಲ ತಂಪು ಅಂತೇಳಿ ಅನ್ನಿಸ್ತೈತಿ. ಬ್ಯಾರಲ್ದಾಗ ನೀರೇ ಇಲ್ರಿ ಫ್ರೆಂಡ್ಸ, ಅರ್ಧ ಬ್ಯಾರಲ್ದಷ್ಟು ಅದ್ರಾಗ ಎಕ್ಕರ್ಲಾಡ್ಕೊಂತ ಈ ಕಡೆ ಆ ಕಡೆ ತುಂಬಿ ತುಂಬಿ ಹಾಕೀವಿ. ಇಷ್ಟು ಅದಾವಲ್ಲ ಅಲ್ಲನ, ಈಗ ನಿನ್ನ ಕೈಗೆ ಬರ್ತಾವಿಲ್ಲ, ನೀ ತಗೋ ನಡಿ.
ಹಾಕಿ ನಾ ಬಂದೆ, ಒಂದು ನಿಮಿಷ ಬಿಟ್ಟು ಬರ್ತೀನಿ ಒಳಗೆ. ಸ್ನೇಹಿತರೆ ನೋಡ್ರಿ, ನೀರು ಅಂಕರ್ ಏನೋ ತಣ್ಣಗನೇ ಆಗಿಲ್ಲ ರೀ ಫ್ರೆಂಡ್ಸ. ಅಲ್ಲಿ ಬಿಸಿಲು ನೋಡ್ರಿ ಅರ್ವಿ ಮ್ಯಾಗ ಬಿದ್ದದ. ಯಾಕಡೆ ಯಾವಾಗ ಹೆಂಗೆ ಬಿಸಿಲು ತಿರುಗುತ್ತಾ. ಮತ್ತು ಇದು ತಣ್ಣಗಾಗ್ತಿದ್ದು ರೀ ಯಾವಾಗಲೂ ನೀರು ಬಂದಿನ ನೀರು ಲಗುಟ್ ತುಂಬ್ತಿದ್ದೆ ನಾನು. ಸೊ ಇನ್ನೂ ತಣ್ಣಗನೇ ಆಗಿಲ್ಲ ಫ್ರೆಂಡ್ಸ್. ಹಂಗಾಗಿ ಸ್ವಲ್ಪ ನೀರು ಸುತ್ತಕ ಹೊಡೆಯವ ಅಂತಂದೆ. ಅಲ್ಲಿ ತಣ್ಣಗೆ ಒಂದು ಕಾಟನ್ ಅರ್ಬಿ ಕಟ್ಬೋದಾಗಿತ್ತು, ಬಟ್ ಭಾಳ ಹಿಂಗೆ ಸಣ್ಣ ನರ್ಸ್ ಅಂತಾರೆ ನೋಡ್ರಿ, ದ್ವಾಮಾರಿ, ಅವು ಭಾಳ ಆತಾವು. ಅದಕ್ಕಂತೇಳಿ ಮತ್ತೆ ಕಟ್ಟಲಿಲ್ಲ. ಮೊದಲೇ ಅಲ್ಲಿ ಸ್ವಲ್ಪ ಗಿಡ ಗೆದದು ಅಲ್ಲ, ಲಗುಟನೆ ಭಾಳ ಅಲ್ಲಿ ಇದಾಗುತ್ತಂತೇಳಿ. ಈ ಕಡೆ ಈ ಕಡೆ ಒಳ್ಳವ ಇಲ್ಲಿ ನನ್ನ ಮಗಳು ನೋಡ್ರಿ, ಅವ್ರ ಪಪ್ಪ ಪ್ಯಾನಿಂದು ಪಾನಗಳು ತೆಗೆದು ಕೊಟ್ಟಾರ. ತಿಕ್ತ್ಯಾಮವ್ವ ಅಂತ ಕೇಳ, ಹ್ಞೂ ಪಪ್ಪ ಅಂತ ಹಾಕಿ ತಿಕ್ಕಾಕತ್ತಾಳ ನೋಡ್ರಿ. ಈಗ ಆಕಿ ಸ್ವಲ್ಪ ಧೂಳು ಧೂಳು ಇರುತ್ತೆ ನೋಡ್ರಿ. ನಾ ಕಸ್ಬರ್ಗಿಲೇ ಇಲ್ಲಕ್ಕೊಂದು ಒದ್ದೆರ್ಬಿ ಮಾಡಿ ಹಿಂಗೆ ಯಾವಾಗಾರ ಒರೆಸ್ತೀನಿ. ಬಟ್ ಅದಕ್ಕಿಂತ ಈ ಥರ ಡೈರೆಕ್ಟಾಗಿ ತೊಳೆದು ಹಾಕ್ಬಿಟ್ರೆ ಒಂಥರ ಗಾಳಿ ತಣ್ಣಗದಂಗೆ ಅನಿಸ್ತದ್ರಿ. ಲೈಟ್ ಈಗ ಸುಮ್ಮ ಕೂತಾರೆ ಯಜಮಾನ್ರಿಗೆ, ಸಿಕ್ಕಾಪಟ್ಟೆ ತ್ರಾಸ ಆಕತ್ತದ ಅವ್ರೀಗ, ಕಂಡಪಟ್ಟೆ ತ್ರಾಸ ಆಗತ್ತದ. ಈ ಕಡೆ ಈ ಕಡೆ ಕಾಣಕತ್ತದ, ಕಿವಿ ಕಾಣಕತ್ತದ ರೀ, ಕಿವಿ ಕಾಣಕತ್ತ. ಪ್ರವಾಸ ಹೆಂಗಿತ್ರಿಪ್ಪ? ಹಾಂ, ಈ ಕಡೆ ಕಿವಿ ಮುಚ್ಕೋರಿ, ಮತ್ತೆ ಕಿವಿ ಕಾಣಿಸಕತ್ತದ ಅಲ್ಲ ಹುಡ್ಗ. ಪ್ರವಾಸ ಹೆಂಗಾಯ್ತು ಹೇಳ್ರಿ? ತ್ರಾಸ ಆಗೋಕತ್ತದ ಬಿಡ್ರಿ. 3 ದಿನ ಟ್ರಿಪ್ ಹೆಂಗೆ ಹೊಡೆದು ಬಂದ್ರಪ್ಪ? ಹಾಂ ರೀ ರೀ ಹೋರ್ಯಪ್ಪ, ನೀವು ಕೇಳೋದು ಕೇಳೋದೇ ಇಲ್ಲ. ಇಟ್ಟತನ ಸುಮ್ ಕೂತಾರ್ರಿ, ಕ್ಯಾಮ್ರಾ ಆನ್ ಮಾಡಾಬಿಟ್ಟೆ ಮುಖ ಮುಚ್ಕೊಳಕತ್ತಾರ. 3 ದಿನ ಮಸ್ತಾಗಿ ಪ್ರವಾಸ ಹೊಡೆದು ಬಂದಾರ. ಈಗ ಸುಸ್ತಾಗಿ ಕುಂತಾರ, ಇವತ್ತು ರಜೆ ತಗೊಂಡಾರ.
हे पूर्ण स्वच्छ इथं ठेव, इथं खाली वाळते.
ಯಾವ್ಯಾವ ಊರಿಗೆ ಹೋಗಿದ್ರಿ?
श्रीशैल, महानंदी, मंत्रालय.
ಶ್ರೀಶೈಲ, ಮಹಾನಂದಿ, ಮಂತ್ರಾಲಯ. ಚಲೋ ಆಯ್ತು ಟ್ರಿಪ್ಪ? ಹೈರಾಣಾತು.
ಐರನ್ ಭಾಳ ಐತಿ.
ಡ್ರೈವಿಂಗ್ ಮಾಡ್ಬೇಕು ನೋಡ್ರಿ. ಅದೆಲ್ಲ AC ಐತಿಲ್ರಿ, ನೀ AC ಐತಿಲ್ಲ ಕಾರ್ನ್ಯಾಗ?
ಗಾಡಿ ಜಮ್ಸಂಗಿಲ್ಲ, AC ಇದ್ರೆ ಭೀ ಜಮ್ಸಂಗಿಲ್ಲ, ತ್ರಾಸ ಆತು ಫಸ್ಟ್.
ಬಿಸಿಲು ಹೆಂಗೈತ್ರಿ, ಬರೇ ನೀರ ಕುಡ್ಸೈತಿ. ನಿನ್ನೆ ಬಂದ್ಗುಟ್ಟೆನು ಊಟ ಮಾಡಿಲ್ರಿ ಅವರು. ಸಂಡ್ಗಿ ತಿಂದಾರ ನೋಡ್ರಿ, ಅವ್ರ ಫೇವ್ರೆಟ್ ಸಂಡ್ಗಿ ತಿಂದಾರ. ಮಸ್ತ್ ಖುಷಿಯಾಗ್ಬಿಟ್ರು ಅವ್ರು ಸಂಡ್ಗಿ ಮಾಡಿದ್ಕೆ. ಮತ್ತು ಇವತ್ತು ಇಲ್ಲಿ ಮಾಡಿ ಇಲ್ಲಿ ಹಾಕಿದ್ದೀನಿ ರೀ ನಾನು. ನಮ್ಮ ಮಕ್ಕೊಂಡಿದ್ನೆ, ಅವರು ಇಲ್ಲಿ ನಾಳೆ ಬಂದೈತೆ ಅಂತೇಳಿ. ಹೆಂಗೆ ಒಯ್ದ್ರಿ ನೀವು? ಸ್ನೇಹ, ನೀವು ಒಯ್ದ್ರಿ? ನೀವು ಒಬ್ಬರೇ ಒಯ್ದ್ರಿ? ನೀನು ಪಪ್ಪ ತೊಗೊಂಡೋಗಿ ಹಾಕಿರಲ್ಲಿ. ಅಲ್ಲಿ ಹಾಕೋದು ಇದ್ದಿದ್ದಿಲ್ಲ, ಅಲ್ಲಿ ಬಿಸಿಲು ಐತಂತ ಹಾಕಾರಿ ನೋಡ್ರಿ, ಅಲ್ಲಿ ನೆರಳು ಐತಿ ಈಗ ಅಲ್ಲಿ. ಇಲ್ಲೇ ಚಲೋ ಐತು. ಅಲ್ಲಿ ಪಕ್ಷಿಗಳದು ಬರ್ತಾವ.
ಏ घेऊन ये ते.
ನಿಮ್ಮನ್ನ ಎದಕ್ಕಂತೇಳಿ ನಾ ಅಲ್ಲಿ ಹಾಕಂಗಿಲ್ಲ. ಇಲ್ಲೆಲ್ಲ ಎಷ್ಟು ಕ್ಲೀನಾಗಿ ಸ್ವಚ್ಛಾಗಿ ಮಾಡಿಟ್ಟಿರ್ತೀನಿ ನೋಡ್ರಿ ಫ್ರೆಂಡ್ಸ. ಇಲ್ಲೆಲ್ಲ ನಾನು ಬಾಗಿಲ ಮುಂದೆ ಇಟ್ಟಿರ್ತೀನಿ, ಯಾಕಂದ್ರೆ ಅವು ಪಕ್ಷಿಗಳಿಗೆ ಇಲ್ಲೇ ನಾವು ಹೋಗ್ತಾ ಬರ್ತಾ ಇರ್ತೀವಲ್ಲ, ಉಳಿವು ಇರುತ್ತೆ ಅಲ್ಲಿ.
ದೂರ ನಾತದ್ರಿ. ಮತ್ತು ಅಲ್ಲಿ ಜಾಸ್ತಿ ನಾನು ಏನು ಇದು ಮಾಡಕ್ಕೆ ಹೋಗಂಗಿಲ್ಲ.
बाबा, पाणी आत सांडा, बाहेर सांडू नको, आतच सांडा.
ಸಣ್ಣಗೆ ಡಸ್ಟಲ್ಲೆಲ್ಲ ಮತ್ತು ಕಸ ಗಿಸ ಅಲ್ಲೇನ ಜಮಾ ಮಾಡ್ತೀನಿ ನೋಡ್ರಿ ದೂರತ್ ಒಯ್ದಲ್ಲಿ.
आतच सांडा, बाहेर सांडू नको, आतच सांड.
ಹಂಗಾಗಿ ಅವರೇ ಒಯ್ದಾರ, ಈಗ ಅವರೇ ತರಲಕ್ಕ ನಾನೇನು ಮಾಡಕ್ಕೆ ಹೋಗಲ್ರಪ್ಪ ಈಗ. ಸೊ ಮಜ್ಜಿಗೆ ತೊಗೊಂಬಂದಾರ ಯಜಮಾನ್ರ. ನೀವು ಬೆಲ್ಲ ಹಾಕ್ರಿ ಸಿಸ್ಟರ್, ಬೆಲ್ಲ ಹಾಕಿ ಮಜ್ಜಿಗೆ ಒಳಗೆ ಕುಡೀರಿ ಅಂತೀರಿ. ಬಟ್ ಬೆಲ್ಲ ಖಾಲಿ ಆಗ್ಯದ್ರಿ ಆ್ಯಕ್ಚುಲಿ. ಮೊನ್ನೆ ಹೋಳ್ಗೆ ಮಾಡತ್ನ್ಯಾಗ ಖಾಲಿ ಆಗೈತಿ, ನಿಮ್ಗೆ ಗೊತ್ತಿರ್ಬೋದ. ಸೊ ಅದ್ರ ಮ್ಯಾಗ ಮತ್ತು ತರಿಸ್ಬೇಕು, ಈ ಕಿರಾಣಿ ಮಾಲ್ ಜೊತೆಗೆ ತರಿಸಿದ್ರಾಯ್ತು ಅಂತೇಳಿ ನಾನು ಹಂಗೆ ಬಿಟ್ಟಿದ್ದೆ. ಸೊ ಯಜಮಾನ್ರು ಊರಿಗೆ ಹೋದ್ರು. ಈಗ ಸೀಸನ್ ನೋಡ್ರಿ, ಹಂಗೆ ಅಂಗಡಿಯಾಗ ಭಾಳ ಗರ್ದಿ ಇರ್ತದೆ. ಸೊ ಅವರಿಗೂ ಜಾಸ್ತಿ ಟೈಮ್ ಸಿಗಂಗಿಲ್ಲ. ವರ್ಷ ಅವರು ರಂಗಪಂಚಮಿಗೆ ಹೋಗ್ತಾರೆ ರೀ ಫ್ರೆಂಡ್ಸ, ಈ ಥರ ಪ್ರವಾಸಕ್ಕದೆಲ್ಲ. ಪ್ರತಿ ಸರಿ ಈಗ ಅಂಗಡ್ಯಾಗ ಯಾರೆಲ್ಲ ಕೆಲಸ ಮಾಡ್ತಿದ್ರು ನೋಡ್ರಿ, ಅವ್ರು ಕರ್ಕೊಂಡು ಹೋಗ್ತಿದ್ರು ಅವರು. ಬಟ್ ಈ ವರ್ಷ ಮತ್ತು ಹುಡುಗರು ಸ್ವಲ್ಪ ಕಡಿಮೆ ಅದಾರೆ ಅಂಗಡ್ಯಾಗ, ಹಂಗಾಗಿ ಫ್ಯಾಮಿಲಿಯವ್ರನ್ನ ಕರ್ಕೊಂಡು ಹೋಗಿದ್ದಾರೆ ಅವರು. ವರ್ಷನ್ಯಾಗ ಒಂದು ಎರಡು ಸರಿ ಟ್ರಿಪ್ ಹೊಡಿತಾರೆ ಫ್ಯಾಮಿಲಿ ಕರ್ಕೊಂಡು. ನಾವು ಯಾವಾಗಾರು ಹೋಗ್ಬೇಕ್ರಿ ಫ್ರೆಂಡ್ಸ್, ಏನೈತಿ ಬಿಡ್ರಿ ಜೀವನದಾಗ, ಸ್ವಲ್ಪ ಹ್ಯಾಪಿನೂ ಕೂಡ ಇರ್ಬೇಕಲ್ರಿ. ಬರೇ ಮನೆ ಕೆಲಸ ಇದಾಗ್ಬಿಡುತ್ತೆ. ನೋಡಮ್ಮ ಮತ್ತೆ ಯಾವಾಗಾರು ಹೋದ್ರೆ ಶೇರ್ ಮಾಡ್ತೀನಿ ನಿಮ್ಮ ಜೊತೆಗೆ. ಸೊ ಈಗ ಮಜ್ಜಿಗೆನ ಇದ್ರೊಳಗೆ ಹಾಕಿ ಸಕ್ರೆ ಮಜ್ಜಿಗೆ ಮಿಕ್ಸ್ ಮಾಡಿ ಕುಡಿಯೋಣ ಬರ್ರಿ ತಣ್ಣಗೆ.